ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಟೀಮ್ ಇಂಡಿಯಾ ಬೌಲರ್ಗಳು ಟೆಸ್ಟ್ ಕ್ರಿಕೆಟ್ನಲ್ಲಿ ಪರಾಕ್ರಮವನ್ನ ಮೆರೆದಿದ್ದಾರೆ. ಅದು ಕೂಡ ಆತಿಥೇಯ ಇಂಗ್ಲೆಂಡ್ನ ಆರು ಬ್ಯಾಟರ್ಗಳನ್ನು ಶೂನ್ಯಕ್ಕೆ ಔಟ್ ಮಾಡುವ ಮೂಲಕ. ಹೌದು, ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲೇ ಭಾರತೀಯ ಬೌಲರ್ಗಳು ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಸೊನ್ನೆಗೆ ಔಟ್ ಮಾಡಿರೋದು ಕೇವಲ ಎರಡು ಬಾರಿ ಮಾತ್ರ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬೌಲರ್ಗಳು ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ್ರು. ಅಹಮದಾಬಾದ್ನಲ್ಲಿ ನಡೆದಿದ್ದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ಪ್ರಥಮ ಇನ್ನಿಂಗ್ಸ್ನಲ್ಲಿ ಇನ್ನೂರ ಮೂವತ್ಮೂರು ರನ್ ಕಲೆ ಹಾಕಿದ್ರೆ ಸೌತ್ ಆಫ್ರಿಕಾ ಇನ್ನೂರ ನಲವತ್ನಾಲ್ಕು ರನ್ ಅನ್ನ ಗಳಿಸಿತು. ಹನ್ನೊಂದು ರನ್ಗಳ ಹಿನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ ಭಾರತ ತಂಡವು ಕೇವಲ ನೂರ ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು. ಅದರಂತೆ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ನೂರ ಎಂಬತ್ತು ರನ್ಗಳ ಸುಲಭ ಗುರಿ ಪಡೆದ ಸೌತ್ ಆಫ್ರಿಕಾ ತಂಡವನ್ನ ಟೀಮ್ ಇಂಡಿಯಾ ಬೌಲರ್ಗಳು ಅಂದು ಕೇವಲ ನೂರ ಐದು ರನ್ಗಳಿಗೆ ಆಲ್ಔಟ್ ಅನ್ನ ಮಾಡಿದ್ರು. ಈ ವೇಳೆ ಸೌತ್ ಆಫ್ರಿಕಾದ ದಾಂಡಿಗರಾದ Andrew Hudson, Daryl Cullinan, Jonty Rhodes, Pat Symonds, Faf de Villiers ಹಾಗೂ ಪೌಲ್ ಆಡಮ್ಸ್ ಶೂನ್ಯಕ್ಕೆ ವಿಕೆಟ್ ಅನ್ನು ಒಪ್ಪಿಸಿದ್ದಾರೆ. ಟೀಮ್ ಇಂಡಿಯಾದ ಈ ಐತಿಹಾಸಿಕ ಸಾಧನೆ ಹಿಂದಿರುವುದು ಕನ್ನಡಿಗರು ಅನ್ನೋದು ವಿಶೇಷ. ಅಂದ್ರೆ ಅಂದು ಟೀಮ್ ಇಂಡಿಯಾಗೆ ಪರ ಬಿಗುದಾಳಿ ಸಂಘಟಿಸಿದ ಜಾವಗಲ್ ಶ್ರೀನಾಥ್ ನಾಲ್ಕು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ್ರು. ಅನಿಲ್ ಕುಂಬಳೆ ಇಬ್ಬರು ಸೊನ್ನೆಯನ್ನ ಸುತ್ತಿಸಿದ್ರು. ಈ ಮೂಲಕ ಟೀಮ್ ಇಂಡಿಯಾ ಮೊದಲ ಬಾರಿಗೆ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ ಸಾಧನೆ ಮಾಡಿತ್ತು. ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಭಾರತೀಯ ಬೌಲರ್ಗಳು ಮತ್ತೊಮ್ಮೆ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಸೊನ್ನೆಗೆ ಔಟ್ ಮಾಡಿದ್ದಾರೆ. ಈ ಬಾರಿ ಟೀಮ್ ಇಂಡಿಯಾ ಮುಂದೆ ಸೊನ್ನೆ ಸುತ್ತಿರೋದು ಇಂಗ್ಲೆಂಡ್ನ ಆರಂಭಿಕ ದಾಂಡಿಗ ಬೆನ್ ಡಕೆಟ್, ಸ್ಫೋಟಕ ಬ್ಯಾಟರ್ ಓಲಿ ಪೋಪ್, ನಾಯಕ Ben Stokes, allrounder Brydon Carse, Josh Tongue ಹಾಗೂ ಶೋಯಬ್ ಬಶೀರ್. ಈ ಆರು ಮಂದಿಯಲ್ಲಿ ನಾಲ್ವರನ್ನ ಮೊಹಮ್ಮದ್ ಸಿರಾಜ್ ಔಟ್ ಮಾಡಿದ್ರೆ ಮತ್ತಿಬ್ಬರನ್ನ ಆಕಾಶ್ ದೀಪ್ ಶೂನ್ಯದೊಂದಿಗೆ ಪೆವಿಲಿಯನ್ಗೆ ಕಳುಹಿಸಿದ್ದಾರೆ. ಈ ಮೂಲಕ ಟೀಮ್ ಇಂಡಿಯಾ ವೇಗಿಗಳು ಇದೇ ಮೊದಲ ಬಾರಿಗೆ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿ ಹೊಸ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಟೀಮ್ ಇಂಡಿಯಾ ಬೌಲರ್ಗಳು ಟೆಸ್ಟ್ ಕ್ರಿಕೆಟ್ನಲ್ಲಿ ಪರಾಕ್ರಮವನ್ನ ಮೆರೆದಿದ್ದಾರೆ. ಅದು ಕೂಡ ಆತಿಥೇಯ ಇಂಗ್ಲೆಂಡ್ನ ಆರು ಬ್ಯಾಟರ್ಗಳನ್ನು ಶೂನ್ಯಕ್ಕೆ ಔಟ್ ಮಾಡುವ ಮೂಲಕ. ಹೌದು, ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲೇ ಭಾರತೀಯ ಬೌಲರ್ಗಳು ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಸೊನ್ನೆಗೆ ಔಟ್ ಮಾಡಿರೋದು ಕೇವಲ ಎರಡು ಬಾರಿ ಮಾತ್ರ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಸೌತ್ ಆಫ್ರಿಕಾ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬೌಲರ್ಗಳು ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ್ರು. ಅಹಮದಾಬಾದ್ನಲ್ಲಿ ನಡೆದಿದ್ದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ಪ್ರಥಮ ಇನ್ನಿಂಗ್ಸ್ನಲ್ಲಿ ಇನ್ನೂರ ಮೂವತ್ಮೂರು ರನ್ ಕಲೆ ಹಾಕಿದ್ರೆ ಸೌತ್ ಆಫ್ರಿಕಾ ಇನ್ನೂರ ನಲವತ್ನಾಲ್ಕು ರನ್ ಅನ್ನ ಗಳಿಸಿತು. ಹನ್ನೊಂದು ರನ್ಗಳ ಹಿನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ ಭಾರತ ತಂಡವು ಕೇವಲ ನೂರ ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು. ಅದರಂತೆ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ನೂರ ಎಂಬತ್ತು ರನ್ಗಳ ಸುಲಭ ಗುರಿ ಪಡೆದ ಸೌತ್ ಆಫ್ರಿಕಾ ತಂಡವನ್ನ ಟೀಮ್ ಇಂಡಿಯಾ ಬೌಲರ್ಗಳು ಅಂದು ಕೇವಲ ನೂರ ಐದು ರನ್ಗಳಿಗೆ ಆಲ್ಔಟ್ ಅನ್ನ ಮಾಡಿದ್ರು. ಈ ವೇಳೆ ಸೌತ್ ಆಫ್ರಿಕಾದ ದಾಂಡಿಗರಾದ Andrew Hudson, Daryl Cullinan, Jonty Rhodes, Pat Symonds, Faf de Villiers ಹಾಗೂ ಪೌಲ್ ಆಡಮ್ಸ್ ಶೂನ್ಯಕ್ಕೆ ವಿಕೆಟ್ ಅನ್ನು ಒಪ್ಪಿಸಿದ್ದಾರೆ. ಟೀಮ್ ಇಂಡಿಯಾದ ಈ ಐತಿಹಾಸಿಕ ಸಾಧನೆ ಹಿಂದಿರುವುದು ಕನ್ನಡಿಗರು ಅನ್ನೋದು ವಿಶೇಷ. ಅಂದ್ರೆ ಅಂದು ಟೀಮ್ ಇಂಡಿಯಾಗೆ ಪರ ಬಿಗುದಾಳಿ ಸಂಘಟಿಸಿದ ಜಾವಗಲ್ ಶ್ರೀನಾಥ್ ನಾಲ್ಕು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ್ರು. ಅನಿಲ್ ಕುಂಬಳೆ ಇಬ್ಬರು ಸೊನ್ನೆಯನ್ನ ಸುತ್ತಿಸಿದ್ರು. ಈ ಮೂಲಕ ಟೀಮ್ ಇಂಡಿಯಾ ಮೊದಲ ಬಾರಿಗೆ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿದ ಸಾಧನೆ ಮಾಡಿತ್ತು. ಬರೋಬ್ಬರಿ ಇಪ್ಪತ್ತೊಂಬತ್ತು ವರ್ಷಗಳ ಬಳಿಕ ಭಾರತೀಯ ಬೌಲರ್ಗಳು ಮತ್ತೊಮ್ಮೆ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಸೊನ್ನೆಗೆ ಔಟ್ ಮಾಡಿದ್ದಾರೆ. ಈ ಬಾರಿ ಟೀಮ್ ಇಂಡಿಯಾ ಮುಂದೆ ಸೊನ್ನೆ ಸುತ್ತಿರುವುದು ಇಂಗ್ಲೆಂಡ್ನ ಆರಂಭಿಕ ದಾಂಡಿಗ ಬೆನ್ ಡಕೆಟ್, ಸ್ಫೋಟಕ ಬ್ಯಾಟರ್ ಓಲಿ ಪೋಪ್, ನಾಯಕ Ben Stokes, allrounder Brydon Carse, Josh Tongue ಹಾಗೂ ಶೋಯಬ್ ಬಶೀರ್. ಈ ಆರು ಮಂದಿಯಲ್ಲಿ ನಾಲ್ವರನ್ನ ಮೊಹಮ್ಮದ್ ಸಿರಾಜ್ ಔಟ್ ಮಾಡಿದ್ರೆ ಮತ್ತಿಬ್ಬರನ್ನ ಆಕಾಶ್ ದೀಪ್ ಶೂನ್ಯದೊಂದಿಗೆ ಪೆವಿಲಿಯನ್ಗೆ ಕಳುಹಿಸಿದ್ದಾರೆ. ಈ ಮೂಲಕ ಟೀಮ್ ಇಂಡಿಯಾ ವೇಗಿಗಳು ಇದೇ ಮೊದಲ ಬಾರಿಗೆ ಟೆಸ್ಟ್ ಇನ್ನಿಂಗ್ಸ್ ಒಂದರಲ್ಲಿ ಆರು ಮಂದಿಯನ್ನ ಶೂನ್ಯಕ್ಕೆ ಔಟ್ ಮಾಡಿ ಹೊಸ ಇತಿಹಾಸವನ್ನು ನಿರ್ಮಿಸಿದ್ದಾರೆ.